ಪಾಂಡವರ ಬಗ್ಗೆ ಕೇಳೇ ಇರ್ತೀವಿ ಅಲ್ವಾ? ಅವ್ರದ್ದೆಲ್ಲ ಸ್ಟ್ಯಾಚುಸ್ ಇದೆ ತುಂಬಾ. ಗುಳುಂ ಮಾಡ್ಬಿಡ್ತೀನಿ. ಸ್ವಲ್ಪ ಮಟ್ಟಿಗೆ ಸ್ಮೂತ್ ಆಗಿತ್ತು. ಯಾವ ರೀತಿ ಇರುತ್ತೆ ಅಂತ ಹೇಳಿ. ಹಾಗೇನೆ ಈ ರೀತಿ ಒಂದು brush.
Dua orang. Anak.
Hi, hello, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಹತ್ರದಲ್ಲೇ, ಮನೆ ಹತ್ರದಲ್ಲೇ ಒಂದು Beach ಇದೆ, ಅಲ್ಲಿಗೆನೆ ಹೋಗ್ತಾ ಇದ್ದೀವಿ. ಇದ್ರ ಹೆಸರು ಬಂದ್ಬಿಟ್ಟು ಪಾಂಡವ Beach ಅಂತ ಹೇಳ್ಬಿಟ್ಟು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಬಾಲಿ ಜಸ್ಟ್ ಲೈಕ್ ಅಂತ ಅಂದ್ರೆ ಇಂಡಿಯಾ ತರನೇ ಅನ್ಸುತ್ತೆ ಅಂತ ಹೇಳ್ಬಿಟ್ಟು. ಮೇಯ್ನ್ ಆಗಿ ಇಲ್ಲಿ ಹಿಂದುತ್ವ ಇರುತ್ತೆ ಅಂತ ಅಂದ್ರೆ ಪೂಜೆ ಮಾಡ್ತಾರೆ ಇಲ್ಲಿ, ಅದೊಂದು ಮೇಯ್ನು. ಮುಸ್ಲಿಂ ಕಂಟ್ರಿ ಆದ್ರೂ ಕೂಡ ಹಿಂದೂ ಕಮ್ಯುನಿಟಿ ಜಾಸ್ತಿ ಇರೋದ್ರಿಂದ ಬಾಲಿಯಲ್ಲಿ ಹಿಂದುತ್ವ ಜಾಸ್ತಿನೇ ಇದೆ. ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೂ ಕೂಡ, ಏನೋ ಒಂಥರ ನಮ್ಮ ಇಂಡಿಯಾನೇ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೇನೆ ಪಾಂಡವ Beach ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಮಹಾಭಾರತದಲ್ಲಿ ಪಾಂಡವರ ಬಗ್ಗೆ ಕೇಳೇ ಇರ್ತೀವಿ ಅಲ್ವಾ? ಧರ್ಮರಾಯ, ಭೀಮ, ನಕುಲ ಸಹದೇವ, ಅರ್ಜುನ, ಹೀಗೆ ನಾವು ಕೇಳಿರ್ತೀವಿ. ಹಾಗೇನೆ ಅವ್ರ ಹೆಂಡತಿ ಆದಂತ ದ್ರೌಪದಿ ಇದಾರಲ್ವಾ, ಅವರದ್ದು ಕೂಡ ಇಲ್ಲಿ ಕೂಡ ಅವ್ರ ಸ್ಟ್ಯಾಚು ಇದೆ. ಸೊ ಹಾಗಾಗಿ ಕನೆಕ್ಟ್ ಇದ್ದಂಗೆ ಅಲ್ವಾ, ನಮ್ದು ಸ್ಟೋರಿ ಇಲ್ಲಿದೆ ಅಂತಂದ್ರೆ ಕನೆಕ್ಟ್ ಇದ್ದಂಗೆನೆ. ತುಂಬಾನೇ ಚೆನ್ನಾಗಿರುತ್ತೆ. ನಾನು ಕೂಡ ಮೂರ್ನಾಲ್ಕು ಸಲ ಹೋಗಿದ್ದೆ, ನೋಡಿದ್ದೆ ಕೂಡ, ಯಾವತ್ತೂ ಶೂಟ್ ಮಾಡಿಲ್ಲ ಇತ್ತು. ಇವತ್ತೆಂತೂ ಹೋಗ್ತಾ ಇದೀವಲ್ಲ, ಹಾಗೆ ಶೂಟ್ ಮಾಡ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಿಮ್ಗೆ ವಿಡಿಯೋ ಹೇಗನ್ಸ್ತು ಅಂತ ಖಂಡಿತವಾಗ್ಲೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಅನ್ನ ನೋಡಿ ಆಯ್ತಾ. ಹಾಗೇನೆ ಮಕ್ಳು ಕೂಡ ರೆಡಿ ಆಗಿದ್ದಾರೆ. ಹಾಯ್ ಮಾಡಿ. ಹಾಯ್ ತಕ್ಷ್ವಿ. ಪಪ್ಪ ಪಪ್ಪ ಬುವನಾ? ಓಕೆ ಓಕೆ. ಅಕ್ಕ ಬೂವ. ನೀನು ಬೋಟ್ಯಾ?
ಅಮ್ಮನ ಬೋಳ್ತಾಳೆ, ಅಮ್ಮನ ಬೋಳ್ತಾಳೆ.
ಅಮ್ಮನು ಬೋ ಹೊಟ್ಟಳ. ಸಿಕ್ಕಾಪಟ್ಟೆ ಬಿಸಿಲಿದೆ ಬಾಲಿಯಲ್ಲಿ. ಸಿಕ್ಕಾಪಟ್ಟೆ ಅಂದ್ರೆ ಇವಾಗ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆದ್ರೂ ಕೂಡ ಒಳ್ಳೆ ಎರಡು ಗಂಟೆ ಬಿಸಿಲು ತರ ಇದೆ.
ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗ್ಬಿಟ್ಟ ದರ್ಶನ್ ಅಲ್ಲಿ
ನೋಡ್ಬೋದು, ಆಲ್ಮೋಸ್ಟ್ ಎಂಟ್ರೆನ್ಸಲ್ಲಿ ಈ ರೀತಿ ಗುಹೆ ಥರ ಇದೆ. ಇದು ಕಲ್ಲಿಂದ ಕಟ್ಟಿರೋದಲ್ಲ, ಆಲ್ರೆಡಿ ಗುಹೆ ಇತ್ತಂತೆ, ಅದನ್ನೆಲ್ಲ ಕೊರೆದು ಬಿಟ್ಟು ಈ ರೀತಿಯಾಗಿ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿದೆ. ಎಂಟ್ರೆನ್ಸಲ್ಲಿ ನೀವು ನೋಡ್ಬೋದು, ಪಾಂತಾಯಿ ಪಾಂಡವ ಅಂತ ಹೇಳಿ ಬರೆದಿದ್ದಾರೆ. ಪಾಂಡವ ನೇಮೇ ಒಂದು ಖುಷಿ ಅಲ್ವಾ?
Oke, berapa orang? Itu berapa? Uh, dua orang. Anak kecil, anak nggak ada kan? Dewasa dua.
ಹಾಗೆಯೇ ಅಲ್ಲಿಂದ ನಾವು ಪೇ ಮಾಡಬೇಕು. ಮಕ್ಕಳಿಗೆ ಪೇ ಮಾಡಲಿಕ್ಕಿಲ್ಲ, ನನಗೂ ಮತ್ತು ಶ್ರೀಧರ್ಗೆ ಮಾತ್ರ ಪೇ ಮಾಡಿದರೆ ಆಯಿತು. ನೋಡ್ಬೋದು, ಇಲ್ಲಿ ಸ್ಟ್ಯಾಚೂಸು ಸ್ಟಾರ್ಟ್ ಆಗಿಬಿಟ್ಟಿದೆ. ಗುಹೆ ಒಳಗಡೆ ಕೊರೆದು ಬಿಟ್ಟು ಸ್ಟ್ಯಾಚೂಸ್ ಇದೆ. ಸ್ಟಾರ್ಟಿಂಗಲ್ಲೇ ನೀವು ಕುಂತಿನ ನೋಡ್ಬೋದು, ಸಾರಿ ಕುಂತಿ ಅಲ್ಲ, ಇದು ದ್ರೌಪದಿ, ದ್ರೌಪದಿನ ನೋಡ್ಬೋದು.
ಹಾಗೆಯೇ ಮುಂದೆ ಬಂದುಬಿಟ್ರೆ ಮೇನ್ ಕ್ಯಾರೆಕ್ಟರ್ ಧರ್ಮರಾಯನ ಕೂಡ ನೀವು ನೋಡ್ಬೋದು. ಅಲ್ಲೇ ಸ್ವಲ್ಪ ಮುಂದೆ ಬಂದುಬಿಟ್ರೆ ಭೀಮಾ ಇರ್ತಾರೆ. ಭೀಮಾ ನೋಡ್ಬೋದು, ಗದೆ ಹಿಡ್ಕೊಂಡೆ ಯಾವ ರೀತಿ ನಮ್ಮ ಮಹಾಭಾರತದಲ್ಲಿದೆಯೋ ಹಾಗೇನೇ ಕ್ಯಾರೆಕ್ಟ್ರು ಅದು, ಅಲ್ಲಿ ಆ ಥರ ಕೆತ್ತನೆ ಮಾಡಿದ್ದಾರೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ಅರ್ಜುನ, ನನ್ನ ಫೇವ್ರೇಟು. ಮಹಾಭಾರತದಲ್ಲಿ ನನಗೆ ಅರ್ಜುನ ಮತ್ತು ಕೃಷ್ಣ ಅವರದ್ದು ತುಂಬಾ ಇಷ್ಟ ಬರುತ್ತೆ. ಹಾಗೆಯೇ ಸಹದೇವ. ಅಲ್ಲಿ ಮುಂದೆ ಬಂದುಬಿಟ್ರೆ ಹಾಗೆಯೇ ನಕುಲ. ಐದು ಜನ ಪಂಟ ಪಂಚಪಾಂಡವರು, ಹಾಗೆಯೇ ಅವ್ರ ಹೆಂಡತಿನ ಹೆಂಡತಿ ಸ್ಟ್ಯಾಚುನ ಕೆತ್ತನೆ ಮಾಡಿದ್ದಾರೆ. ಇದು ಕೂಡ ಅಲ್ಲಿ ಒಂದು ಸ್ಟ್ಯಾಚು ಏನಂತ ನನಗೆ ಗೊತ್ತಿಲ್ಲ, ಬಟ್ ಅವರು ಕೂಡ ಮೂರ್ತಿ ಪೂಜೆ ಮಾಡಿರೋದ್ರಿಂದ ಅಲ್ಲೂ ಕೂಡ ದೇವರಿರ್ತಾರೆ, ಅವರದ್ದೇ ಆದಂಥ ದೇವರಿರ್ಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು, ಮಗಳಿಗೆ ಅಪ್ಪ ಜುಟ್ಟಾಗಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಯ್ ಮಾಡಿದವ್ರೆ, ಹಾಯ್ ಮಾಡ್ಕಲ್ಲ ಯಾರನ್ನಾರು ಕಂಡ್ರೆ.
Kami
ಯಾರಾದರೂ ಸಿಕ್ಕಿದ್ರೆ ತಕ್ಷ್ವಿಗೆ ತುಂಬಾ ಖುಷಿಯಾಗುತ್ತೆ, ಹಾಯ್ ಬಾಯ್ ಎಲ್ಲ ಮಾಡ್ತಾಳೆ ಅವಳು. ಹಾಗೆಯೇ ಇದು ಎಂಟ್ರೆನ್ಸ್. ಸ್ವಲ್ಪ ದೂರ ತನಕ ನಾವು ನಡ್ಕೊಂಡು ಹೋದ್ಮೇಲೆ ಈ ರೀತಿ ಬೀಚ್ ವ್ಯೂ ನಿಮಗೆ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ನೋಡೋದಕ್ಕೆ ಕೂಡ. ಹಾಗೆಯೇ ನಾವು ಇಂತಿಷ್ಟು ಅಂತ ಪೇ ಮಾಡಿದರೆ ಅಲ್ಲಿ ಹಾಕಿದಾರಲ್ವಾ, ಅಲ್ಲಿ ಕೂತ್ಕೋಬೋದು. ಬಟ್ ಮುಂಚೆ ಆದರೆ ನಾವು ಕೂತ್ಕೋತಾ ಇದ್ವಿ, ಬಟ್ ಇವಾಗ ಕೂತ್ಕೊಳ್ಳೋಕ್ಕಾಗೋದೇ ಇಲ್ಲ.
ಏನ್ ಒಂದ್ಸರಿ ಬಂದಿದ್ದಲ್ಲ.
ತಾನ್ಯ ಬಿಟ್ರೂ ಕೂಡ ತಕ್ಷಿ ಬಿಡೋದಿಲ್ಲ. ಸೊ ಅವಳಿಗೆ ಎಲ್ಲವನ್ನು ನೋಡೋದೇ ಇಷ್ಟ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತನೆ ಇದೆ ನೋಡು. ನೋಡಿ, ಹೆಬ್ಬಾಗ್ಲಂತಾನೆ ಹೇಳ್ಬೋದು, ಇದು ಪಾಂಡವ ಬೀಚ್ಗೇನೆ ಹೆಬ್ಬಾಗ್ಲು. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ಆಲ್ಮೋಸ್ಟ್ ನಿಮ್ಗೆ ಹೀಗೇನೆ ಸಿಗುತ್ತೆ, ಒಂಥರ ನಮ್ಮ ಟೆಂಪಲ್ ವೈಬ್ಸ್ ಇರುತ್ತಲ್ವ, ಅದೇ ರೀತಿ ಅನಿಸುತ್ತೆ ನಿಮಗೆ ಆಲ್ಮೋಸ್ಟು. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ನೀವೇ ನೋಡ್ತಾ ಇದ್ದೀರಲ್ವಾ, ಹೇಗನ್ನಿಸ್ತು ಅಂತ ಹೇಳಿ ನನಗೆ comment ಮಾಡಿ.
Sudah berakhir, kami mohon untuk segera kembali ke bus untuk melakukan perjalanan selanjutnya.
ಹಾಗೆಯೇ ಬೀಚಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕಂತಂದರೆ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ.
Sekali lagi,
ಬಟ್ ವ್ಯೂ ನೀವು ನೋಡ್ಬೋದು. ಇಲ್ಲಿ ತುಂಬಾ ತೆರೆ ಬರ್ತಾ ಇತ್ತು, ಹಾಗಾಗಿ ನನಗೆ ಮಕ್ಕಳನ್ನ ಬಿಡಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇತ್ತು. ಆದ್ರೂ ಕೂಡ ತಾನ್ಯ ತುಂಬಾ ಹಠ ಮಾಡ್ತಾಯಿದ್ಲು, ಹೋಗಬೇಕು ಹೋಗಬೇಕು ಅಂತ ಹೇಳಿ. ಕೊನೆಯದಾಗಿ ಸ್ವಲ್ಪ ಜಸ್ಟ್ ಅಲ್ಲಿ ಹೋಗಿ ಎಲ್ಲಾದರೂ ಆಡ್ಕೊಳ್ಳಿ ಅಂತ ಬಿಟ್ವಿ. ಅಲ್ಲೇ ಸಿಕ್ಕಾಪಟ್ಟೆ ಆಡಿ ಮಕ್ಕಳಂತೂ ಎಂಜಾಯ್ ಮಾಡಿದರು. ಮುಂದಿಂದ ಒಂದು ಅಣ್ಣ ಹಾಗೆ ಮಾಡ್ತಾ ಇದ್ದಾನೆ, ಇವಳು ಕೂಡ ಹಾಗೆ ಮಾಡ್ತಾ ಇದ್ದಾಳೆ. ಮಕ್ಕಳು ಹಾಗೆ ಅಲ್ವಾ, ಯಾರನ್ನಾದ್ರೂ ನೋಡಿ ಕಲಿತಾರೆ, ಇಲ್ಲ ತಾವೇ ಏನೇನೇನೋ ಮಾಡ್ತಾರೆ. ಇಲ್ಲಿ ನಂದು ನನ್ನ ಗಂಡನ ಬಗ್ಗೆ ಏನೋ ವರ್ಣನೆ ಮಾಡ್ತಾ ಇದ್ದೀನಿ. ಏನಾದರೂ ಒಂದು ಮಾತಾಡಬೇಕಲ್ವಾ. ನನಗೊಂದು ಮೇಯ್ನ್ ಅಂತಂದರೆ ಹೊರಗಡೆ ಎಲ್ಲ ಹೋದಾಗ ನಾನು ಕ್ಯಾಮರಾದಲ್ಲಿ ಶೂಟ್ ಮಾಡ್ಕೋತೀನಿ, ಬಟ್ ಮಾತಾಡಲ್ಲ. ನನಗೆ ಒಂದು ಸ್ವಲ್ಪ ಒಂದು ಒಂಥರ ಅನಿಸುತ್ತೆ ಹಾಗಾಗಿ. ಬಟ್ ಇದು ನಾನು ಸುಮ್ಮನೆ ನೋಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೆ. ನನ್ನಷ್ಟಕ್ಕೆ ನಾನು ಮಾತಾಡ್ತಾ ಇದ್ದೆ, ಶ್ರೀಧರ್ ಹತ್ರ ಹೇಳ್ತಾ ಇದ್ದೆ ಕೂಡ, ನೋಡಿ ನಂಗೆ ಧೈರ್ಯ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಹಾಗೆ ಅವರಿಗೇನೆಲ್ಲ ಹೇಳ್ತಾ ಇದ್ದೆ, ಕಾಲು ಎಳಿತಾ ಇದ್ದೆ. ಸಿಕ್ಕಿದ್ದೆ ಚಾನ್ಸ್ ಅಲ್ವಾ, ಹೆಚ್ಚಾಗಿ ಅವರೇ ನಂಗೆ ಕಾಲು ಎಳೆಯೋದು, ನಾನು ಹಾಗೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಇವತ್ತು ನಾನೇ ಅವ್ರಿಗೆ ಕಾಲು ಎಳಿತಾ ಇದ್ದೆ. ಸೊ ಅವ್ರ ಎಕ್ಸ್ಪ್ರೆಷನ್ ನೋಡ್ಬೋದು, ಏನೆಲ್ಲ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ ಅಲ್ವಾ.
ಮುಂಚೆ ಎಲ್ಲ ಅವ್ರ ಕಾಲು ಎಳಿಬೇಕಾದ್ರೆ ನಾನು ಕೇಳಿಸ್ಕೊತಾ ಇದ್ದೆ, ಇವಾಗ ನಾನು ಕಾಲು ಎಳಿತಾ ಇದ್ದೀನಿ, ಅವ್ರು ಕೇಳಿಸ್ಕೊತಾ ಇದ್ದಾರೆ ಅಷ್ಟೇ. ಹೋಗಬೇಕಾದ್ರೆ ಎಷ್ಟು ಶಿಸ್ತಲ್ಲಿ ಎಷ್ಟು ಚೆನ್ನಾಗಿ ಹೋಗಿದ್ರು ಮಕ್ಕಳು, ಬರಬೇಕಾದ್ರೆ ನೋಡ್ಬೋದು ನೀರಲ್ಲೆಲ್ಲ ಬಿದ್ದುಬಿಟ್ಟು ಏನೆಲ್ಲ ಮಾಡ್ಕೊಂಡು ಬಂದಿದ್ದಾಳೆ. ಓ ಮೈ ಗಾಡ್, ಆ ತಕ್ಷಣಂತೂ ಹಿಡಿಯೋದಕ್ಕಾಗೋದೇ ಇಲ್ಲ. ನಾವು ಅಪ್ಪಿಂದ ಬರ್ತೀವಲ್ಲ, ಡೌನ್ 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 ಬಂದು ಈ ಬೀಚ್ಗೆ ಬರಬೇಕು. ಕೆಳಗಡೆಯಿಂದ ವ್ಯೂ ನೋಡಿ, ಅದು ಮೇಯ್ನ್ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿ ತುಂಬಾ ಎತ್ತರದಲ್ಲಿದೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅಲ್ಲಿಂದ ನಾವು ಕಾರ್ ನಿಲ್ಲಿಸಿ ನಿಲ್ಲಿಸಿ ವ್ಯೂ ನೋಡ್ತಾ ಬರ್ಬೋದು, ನೋಡ್ಬೋದು. ಇದೀಗ ನಾವು ಅಪ್ಗೆ ಹೋಗಿ ಮಾಡಿರುವಂಥದ್ದು. ರೋಡೆಲ್ಲ ಈ ರೀತಿಯಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ ವ್ಯೂ. ಹಾಗೆಯೇ ಮತ್ತೆ ಹೋದ್ಮೇಲೆ ಗೊತ್ತಲ್ಲ, ನಮ್ಮದು ಫೋಟೋಶೂಟ್ ಎಲ್ಲ ಇದೆ. ಫೋಟೋಗ್ರಾಫರ್ ಬಂದುಬಿಟ್ಟು ನನ್ನ ಹಸ್ಬೆಂಡು, ತುಂಬ ಚೆನ್ನಾಗಿ ಫೋಟೋ ತೆಗಿತಾರೆ. ಸೊ ಅವ್ರದ್ದು ಫೋಟೋ ನಾನು ತೆಗಿಬೇಕಾದ್ರೆ ನನಗೆ ಶೂಟ್ ಚೆನ್ನಾಗಿ ಮಾಡ್ತೀನಿ, ವೀಡಿಯೋಸ್ ಎಲ್ಲ ಮಾಡ್ಕೋತೀನಿ, ಬಟ್ ಫೋಟೋ ಬರಲ್ಲ.
ಇವತ್ತು ಇಂಡಿಯನ್ ಇಂಡಿಯನ್ ಸ್ಟೋರ್ಗೆ ಹೋಗೋ ಪ್ಲಾನ್ ಇತ್ತು, ಬಟ್ ಬೆಳಿಗ್ಗೆ ಎಲ್ಲ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಇಂಡಿಯನ್ ಸ್ಟೋರ್ ಕ್ಯಾನ್ಸಲ್ ಆಗಿ ಪಾಂಡವ ಬೀಚ್ಗೆ ಬಂದ್ವಿ. ಈಗ ಮನೆಗೆ ಹೋಗ್ತಾ ಇದ್ದೀವಿ, ನೋಡ್ಬೇಕು ಇನ್ನು. ನಮ್ ಪ್ಲಾನಿಂಗ್ ಎಲ್ಲ ಹೇಗಿರುತ್ತೆ ಅಂದ್ರೆ ಮಿಡಲ್ ಮಿಡಲ್ ಹೋಗ್ತಾ ಹೋಗ್ತಾನೆ ಎಲ್ಗಾದ್ರೂ ಹೋಗ್ಬೇಕನ್ಸಿದ್ರು ಹೋಗ್ಬಿರೋದು ಹಾಗೆ. ಸೊ ಇಂತಲ್ಲಿಗೆ ಹೋಗ್ಬೇಕು ಅಂತ ಏನು ಪ್ಲಾನ್ ಮಾಡ್ಕೊಂಡಿರಲ್ಲ. ತಕ್ಷ್ವಿ ತಕ್ಷ್ವಿಗೆ ತುಂಬಾ ಖುಷಿ ಆಯ್ತು, ಯಾಕಂತಂದ್ರೆ ನೀರಿಗೆ ಹೋಗಿದ್ದಲ್ಲ, ಸೊ ಒಂಥರ ಖುಷಿ ಮಕ್ಳಿಗೆ. ತುಂಬಾ ಆಟ ಆಡ್ಲಿಕ್ಕೆ ಆಗ್ಲಿಲ್ಲ, ಆದ್ರೂ ಒಂದ್ ಸ್ವಲ್ಪ ಆಟ ಆಡಿ ಗಮ್ಮತ್ ಮಾಡ್ಕೊಂಡ್ ಬಂದ್ವಿ. ತಾನ್ಯಾ ಖುಷಿ ಆಯ್ತಾ? ಹ್ಮ್ ಖುಷಿ ಆಯ್ತು ಅವಳಿಗೆ. ಈಗ ಮ್ಯಾಗಿ ತಿನ್ಬೇಕಂತ, ಏನು ಗೊತ್ತಿಲ್ಲ, ಅಲ್ಲೆಲ್ಲ ಮ್ಯಾಗಿ ತಿಂತ ಇದ್ರು, ಅದನ್ನ ನೋಡ್ಕೊಂಡ್ಬಿಟ್ಟು ಇವಾಗ ಮ್ಯಾಗಿ ತಿನ್ಬೇಕು ಮ್ಯಾಗಿ ತಿನ್ಬೇಕು ಅಂತ ಇದ್ದಾಳೆ.
ಮತ್ತು ಮ್ಯಾಗಿ ಮ್ಯಾಗಿ ಅಂತ ಇದ್ಲು, ಮ್ಯಾಗಿ ಕೊಡಿಸ್ಲಿಲ್ಲ, ಬಟ್ ಹಾಗೆಯೇ ಕೆ ಎಫ್ ಸಿಗೆ ಬಂದ್ವಿ. ನಾವು ಯಾವಾಗಲಾದರೂ ಹೊರಗಡೆ ಹೋದರೆ ಹೀಗೆ ಒಂದು ಸಲ ಕೆ ಎಫ್ ಸಿಗೆ ಬಂದು ಅಲ್ಲೊಂದು ಸೂಪ್ ಎಲ್ಲ ಸಿಗುತ್ತೆ, ಈ ತರಕಾರಿ ಎಲ್ಲ ಹಾಕಿ ಮಾಡ್ತಾರೆ, ಅದನ್ನು ಎಲ್ಲ ಒಂದು ಸಲ ಮಕ್ಕಳಿಗೆ ಕೊಡ್ತೀನಿ. ತಾನ್ಯ ಸ್ವಲ್ಪ ತಿಂತಾಳೆ, ಹಾಗೆಯೇ ನಾನು ಕೂಡ ಐಸ್ ಕ್ರೀಮ್ ನನ್ನ ಫೇವ್ರೇಟು, ಸೊ ಅದನ್ನು ತೊಗೊಂಡೆ. ಮಕ್ಕಳಿಗೂ ಕೂಡ ಸ್ವಲ್ಪ ಐಸ್ ಕ್ರೀಮ್ ಕೊಡ್ತೀನಿ ನಾನು ಹೊರಗಡೆ ಎಲ್ಲ ಹೋದಾಗ. ಇಂಥದ್ದು ಕೊಡಲ್ಲ ಹಾಗೆಲ್ಲ ಏನೂ ಇಲ್ಲ, ಅಂದರೆ ಜಸ್ಟ್ ಟ್ರೈ ಮಾಡ್ತೀನಿ ಅಷ್ಟೇ, ತುಂಬ ಏನು ಕೊಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಸ್ವಲ್ಪ ನನಗೆ ಗ್ಲಾಸ್ ಕಂಟೈನರೆಲ್ಲ ಬೇಕಿತ್ತು, ಹಾಗೆ ತೊಗೊಳ್ಳೋಣ ಅಂತ ಬಂದೆ. ಇಲ್ಲಿ ನೋಡ್ಬೋದು ಬೇರೆ ಒಂದು ಪಾಪು ಸಿಕ್ಕಿತ್ತು, ನನ್ನ ಮಗಳಲ್ಲೇ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ಅವಳಿಗೆ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ತುಂಬಾ ಇಷ್ಟ. ಸೊ ಹೆದರ್ಕೊಳ್ಳಲ್ಲ, ಯಾರ ಜೊತೆ ಬೇಕಾದ್ರೆ ಹೋಗ್ತಾಳೆ, ಹಾಗೆ ಇದ್ದರೆ ಸಾಕು ಅಂತ ನನಗೆ. ಯಾಕಂದರೆ ದೊಡ್ಡವಳು ಸ್ವಲ್ಪ ಹಾಗೆ ತುಂಬ ನೋಡ್ಕೊಂಡು ಹೋಗ್ತಾಳೆ, ಎಲ್ಲರ ಜೊತೆ ಹಾಗೆ ಮಿಂಗಲ್ ಆಗೋದಕ್ಕೆ ಹೋಗೋದಿಲ್ಲ ಅವಳು. ಹಾಗಾಗಿ ಈ ವಿಡಿಯೋ ಮಾಡ್ತಿರೋದು ಯಾರು ಗೊತ್ತಾ?
ವಿಡಿಯೋ ಮಾಡ್ತಿದ್ದಾರಲ್ಲ.
ನನ್ನ ಮಗಳು ತಾನ್ಯಾ. ಫಸ್ಟ್ ಟೈಮ್ ಮಾಡ್ತಾ ಇದ್ದಾಳೆ, ತುಂಬಾ ಚೆನ್ನಾಗಿ ಮಾಡಿದ್ಲು.
ಇಷ್ಟಪಟ್ಟು ಮಾಡಿದ್ದಾಳೆ ಅನಿಸುತ್ತೆ. ತುಂಬಾ ಖುಷಿ ಆಯಿತು ನನಗೆ. ಮಾಡು ಅಂತ ಕೊಟ್ಟೆ, ಚೆನ್ನಾಗಿ ಬಂದರೆ ಹಾಕೋಣ ಅಂತ ಅಂದ್ಬಿಟ್ಟು. ಬಟ್ ಅವಳು ರಿಯಲಿ ಚೆನ್ನಾಗೇ ಮಾಡಿದ್ಲು. ತಾ ತಾನೇನೋ ವೀಡಿಯೋ ಮಾಡಿಕೊಟ್ಲು, ಬಟ್ ತಕ್ಷಣಂತೂ ಸಿಕ್ಕಾಪಟ್ಟೆ ಗಲಾಟೆ ಗಲಾಟೆ ಆಗ್ತಿತ್ತು. ಪಪ್ಪ ಕರ್ಕೊಂಡು ಆಚೆ ಈಚೆಗೆಲ್ಲ ಹೋಗಿದ್ದಾರೆ, ಏನು ತೊಗೊಳಕ್ಕೆ ಬಿಡೋದಿಲ್ಲ. ಒಮ್ಮೊಮ್ಮೆ ಬಿಡ್ತಾಳೆ, ಇಲ್ಲ ಅಂತಲ್ಲ, ಒಮ್ಮೊಮ್ಮೆ ಅವಳಿಗೆ ಕಂಫರ್ಟ್ ಆಗದೆ ಇರುತ್ತಲ್ಲ, ಆಗ ಸ್ವಲ್ಪ ಹಠ ಮಾಡ್ತಾಳೆ. ಹಾಗಾಗಿ ನನಗೆ ಏನೇ ಬೇಕು ಅಂತ ತೊಗೊಳಕ್ಕೆ ಹೋಗ್ತೀನಿ, ಬಟ್ ಅದೇನೋ ತೊಗೊಂಬರ್ತೀನಿ. ಹಾಗೆಯೇ ಬರಬೇಕಾದ್ರೆ ಸ್ವಲ್ಪ ತರಕಾರಿ ಅದು ಇದೆಲ್ಲ ಖಾಲಿಯಾಗಿತ್ತು. ಹಾಗೆಯೇ ಶಾಪ್ಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ತಕ್ಷವಿನೆಲ್ಲ ಏನೆಲ್ಲ ಮಾಡಿ ಒಪ್ಸ್ಕೊಂಡು ಕರ್ಕೊಂಡು ಹೋಗಿ ನಿನಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವಳೇನೆ ನನ್ನನ್ನು ಕರ್ಕೊಂಡು ಹೋಗ್ತಾಳೆ ಚಾಕ್ಲೇಟ್ ಸೆಕ್ಷನ್ ಎಲ್ಲಿದೆ ಅಂತ ಹೇಳಿಬಿಟ್ಟು. ಅಲ್ಲಿ ಹೋದ ತಕ್ಷಣ ಸ್ಟಾರ್ಟ್ ಮಾಡ್ಕೋತಾಳೆ ಚಾಕಿ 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 ಅಂತ. ಸುಮ್ಮನೆ ಕೈಗೊಂದು ಚಾಕ್ಲೇಟ್ ಕೊಟ್ಟರೆ ನಡೆಯೋದಿಲ್ಲ, ಅದನ್ನು ಓಪನ್ ಮಾಡಿಕೊಡ್ಬೇಕು. ಈಗ ಏನೆಲ್ಲ ತಗೊಬಂದೆ ಅಂತ ಹೇಳಿ ತೋರಿಸ್ತೀನಿ. ತುಂಬಾ ತಿರುಗಿ ತಿರುಗಿ ಸಾಕಾಯಿತು. ತಂದಿದ್ದು ಒಂದು ಸ್ವಲ್ಪ ಐಟಮು, ಆದರೆ ನೋಡಿ ನೋಡಿ ತಗೋಬೇಕಲ್ವಾ, ನಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನು ನಾವು ತಗೋಬೇಕಾಗುತ್ತೆ. ಈ ರೀತಿ ಎರಡು ಜಾರು ಈ ಥರ ತೊಗೊಂಬಂದಿದ್ದೀನಿ. ಏರ್ ಕನ್ ಏರ್ ಟೈಟ್ ಕಂಟೈನರ್ ತುಂಬ ಚೆನ್ನಾಗಿರುತ್ತೆ ಇದು, ಏನಾದರೂ ಹಾಕ್ಬೋದು ಅಂತ ಹೇಳಿ ನಾನು ಎಲ್ಲೋ ನೋಡಿದ್ದು, ಉಪ್ಪನ್ನು ಪ್ಲಾಸ್ಟಿಕ್ಕಲ್ಲಿ ಹಾಕಿಡಬಾರ್ದು ಅಂತ ಹೇಳಿಬಿಟ್ಟು, ಹಾಗಾಗಿ ನಾನು ಗ್ಲಾಸಿಗೆ ತೊಗೊಬಂದಿದ್ದೀನಿ. ಈ ರೀತಿ ಎರಡು ಗ್ಲಾಸ್ ಕಂಟೈನರ್ ತಗೊಂಡು, ಇದು ಕೂಡ ತುಂಬಾ ಕ್ಯೂಟ್ ಆಗಿದೆ, ನೋಡ್ಬೋದು. ಕ್ಯಾಪ್ಸಿಕಮಲ್ಲಿ ಬರುತ್ತಲ್ಲ ಆ ರೀತಿ ಇತ್ತು. ಸೊ ತುಂಬಾ ಇಷ್ಟ ಆಯಿತು, ಇದೊಂದು ಎರಡು ತೊಗೊಂಡಿದ್ದೀನಿ. ಏನಾದರೂ ಸ್ಪೈಸಸ್ ಹಾಕಿರ್ಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಒಂದು ಎಷ್ಟೇ ಇದ್ರೂ ತಗೊಳ್ಳೋದಂತಂದ್ರೆ ತುಂಬಾನೇ ಇಷ್ಟ ಅಲ್ವಾ, ನೋಡಿದ ತಕ್ಷಣ ತಗೋಬೇಕು ಅಂತ ಅನ್ಸುತ್ತಲ್ವಾ. ಹಾಗೇನೆ ಇದು ತುಂಬಾ ದಿನದಿಂದ ಹುಡುಕುತ್ತಾ ಇದೆ ನನಗೆ, ಈ ತರದೊಂದು ಬೇಕು ಅಂತ ಹೇಳ್ಬಿಟ್ಟು ಬೋಗ್ನಿ ಏನಾದ್ರೂ ಅಡಿಗೆ ಮಾಡ್ಲಿಕ್ಕೆ ಬಾಂಡ್ಲಿ ಎಲ್ಲ ಇದು ಈ ತರ ಚೆನ್ನಾಗಾಗತ್ತೆ. ಸೊ ನನ್ನ ಹತ್ರ ಈ ತರ ಒಂದು ಇರ್ಲಿಲ್ಲ ಇತ್ತು, ಫೈನಲಿ ಹುಡುಕಿ ಹುಡುಕಿ ಒಂದ್ ಕಡೆ ಇದು ಸಿಕ್ತು. ಸೊ ಯಾ ನಮ್ಗೆ ಇದು ಏನಾದ್ರೂ ಮಾಡ್ಲಿಕ್ಕೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಲ್ವಾ. ಫ್ರೈಡ್ ರೈಸ್ ಇರ್ಬೋದು, ಹಾಗೇನೆ ಏನಾದ್ರೂ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ ಇದು. ತುಂಬಾ ಏನು ಅಗ್ಲ ಇಲ್ಲ, ಇಲ್ಲಿ ಸ್ವಲ್ಪ ಹೀಗೆ ಬಂದು ಈ ತರದೆಲ್ಲ ತುಂಬಾ ಚೆನ್ನಾಗಾಗತ್ತಲ್ವಾ. ಹಾಗೇನೆ ಇದೊಂದು ಕೇಕ್ ಮಾಡ್ಲಿಕ್ಕೆ ತಗೊಬಂದಿದ್ದೀನಿ, ತುಂಬಾನೇ ಚೆನ್ನಾಗಿರುತ್ತೆ ಇದು. ಸೊ ನಾನಿಲ್ಲಿ ಹೇಳ್ತಾ ಇದ್ದೀನಲ್ವಾ, ಹಾಗೇನೆ ತಕ್ಷವಿಯಲ್ಲಿ ಮಾಡ್ತಾ ಇದ್ದಾಳೆ ತೋರಿಸ್ಬಿಟ್ಟು, ನೋಡ್ಬೋದು. ಇದು ಕೂಡ ಹಾಗೇನೆ ತುಂಬಾನೇ ಚೆನ್ನಾಗಿದೆ. ಪಾಪ ಸುಮ್ನಿರಿ. ಇದನ್ನ ಏರ್ ಫ್ರೈಯರ್ ಅಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಕೇಕ್ ಬ್ಯಾಟಲ್ಲಿ ಹಾಕ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಇದು ಏರ್ ಫ್ರೆಶ್ನರ್ ಒಂದು ತಗೊಂಡೆ. ತುಂಬಾ ಅಂದ್ರೆ ಒಂದೊಂದ್ಸಲ ಏನಾದ್ರು ಸ್ಮೆಲ್ ಬಂದಾಗ ಇದನ್ನ ಸ್ಪ್ರೇ ಮಾಡ್ಬಿಟ್ರೆ, ಅದ್ರಲ್ಲೂ ನನಗೆ ಆರೆಂಜ್ ಫ್ಲೇವರ್ ಅಂತ ಅಂದ್ರೆ ತುಂಬಾನೇ ಇಷ್ಟ. ಜ್ಯೂಸಲ್ಲಿ ಇರ್ಬೋದು, ಇಲ್ಲ ಸ್ಮೆಲ್ ಇದೆಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ಒಂದು ತಗೊಬಂದಿದ್ದೀನಿ. ಹಾಗೇನೆ ಮನೆಗಿನ ಕೆಲವರೆಲ್ಲ ಐಟಮ್ಗಳನ್ನ ತಂದಿದ್ದೀನಿ ಅಷ್ಟೇ. ಹಾಗೇನೆ ಈ ರೀತಿ ಒಂದು ಬ್ರಷ್ ತಗೊಬಂದೆ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ದೊಡ್ಡ ದೊಡ್ಡ ಬ್ರಷ್ ಆದ್ರೆ ನಮ್ಗೆ ಅಡುಗೆ ಮನೆ ಸ್ಪೇಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಲ್ವಾ.
ಈ ತರದ ಈ ತರದ ಬ್ರಷ್ ಇಟ್ಬಿಟ್ರೆ ತುಂಬಾ ಚೆನ್ನಾಗಾಗತ್ತೆ. ಎಲ್ಲಾದ್ರೂ ಸ್ವಲ್ಪ ಸ್ವಲ್ಪ ಸ್ಪೇಸ್ ಇದ್ರೂ ಕೂಡ ಚೆನ್ನಾಗಿರುತ್ತೆ, ವಾಶ್ ಮಾಡ್ಬೋದು ಅಂತ ಹೇಳಿ ನಾನು ಎಲ್ಲೋ ನೋಡಿದ್ದೆ. ಹಾಗಾಗಿ ಅದನ್ನು ಕೂಡ ಒಂದು ತಗೊಬಂದೆ. ಮತ್ತೆ ಮ್ಯಾಗಿ, ಬಿಸ್ಕೆಟ್, ಹಾಗೆಯೇ ಸ್ವಲ್ಪ ತರಕಾರಿಗಳೆಲ್ಲ ಪರ್ಚೇಸ್ ಮಾಡೋದಿತ್ತು. ಹಾಗೇನೆ ತರಕಾರಿ ಕೂಡ ಸ್ವಲ್ಪ ತಗೊಬಂದೆ. ಹಾಗೇನೆ ನಂಗೆ ತುಂಬಾ ಇಷ್ಟ ಅಂತಂದ್ರೆ ಸೋರೆಕಾಯಿ. ನಾನು ಹೋಗಿ ಹೋಗಿ ನೋಡೋದಲ್ಲ, ಸೋರೆಕಾಯಿದು ಒಂದು ಇರುತ್ತೆ ಅಲ್ಲಿ ಇದೆಯಾ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಸೋರೆಕಾಯಿ ಸಿಕ್ತು, ನಂಗೆ ತುಂಬಾನೇ ಖುಷಿ ಆಯ್ತು. ಹಾಗೇನೆ ಒಂದು ಸೋರೆಕಾಯಿ ತಂದೆ. ಸೊ ಇಲ್ಲಿನ ಬ್ರ್ಯಾಂಡ್ ಇದು ಯಾವ್ದಂತ ನನಗೆ ಗೊತ್ತಿಲ್ಲ, ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ ಈ ಶಾಂಪೂ. ಸೊ ಮುಂಚೆ ಇಲ್ಲಿ ಬಂದ ತಕ್ಷಣ ಇದೇ ಶಾಂಪೂ ಹಾಕಿದೆ. ನಂದು ಹೇರ್ದು ತುಂಬಾ ರಫ್ ಹೇರ್, ನಂದು ರಫ್ ಹೇರ್ ಸ್ವಲ್ಪ ಮಟ್ಟಿಗೆ ಸ್ಮೂತ್ ಆಗಿತ್ತು. ಹಾಗೆಯೇ ಆಮೇಲೆ ಒಂದು ಚೇಂಜ್ ಮಾಡಿಬಿಟ್ಟೆ ನಾನು, ಗೊತ್ತಿರೋ ಬ್ರ್ಯಾಂಡಿಗೆ ಹೋಗೋಣ ಅಂತ ಬಿಟ್ಟು ಹೋದೆ, ಅದು ಮತ್ತೆ ಹೇರ್ ಎಲ್ಲ ಹಾಳಾಯಿತು. ಹಾಗಾಗಿ ಪುನಃ ಬ್ಯಾಕ್ ಟು the root ಅಂತ ಹೇಳ್ಬಿಟ್ಟು ಅದಕ್ಕೆ ಬಂದಿದ್ದೀನಿ. ಹಾಗೆಯೇ ಇದೊಂದು ರೋಸ್ಟೆಡ್ ಪಂಪ್ಕಿನ್ ತಂದಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಇದು, ಮಕ್ಕಳಿಗೆಲ್ಲ ಕೊಟ್ಟರೆ ಆರಾಮು. ರೋಸ್ಟೆಡ್ ಅಂತ ರುಚಿ ಇರುತ್ತೆ ಅಂದ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ತೋರಿಸಿ ತೋರಿಸಿ ಇಲ್ಲಿ ನೋಡಿ.
ನಗತಿ ಮೊದಪಾಟಿ ನಗತಿ
ಹಾ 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 ಅಡುಗೆ ಮನೆ ಕ್ಲೀನ್ ಮಾಡೋಕೆ ಅಂತ ಹೇಳಿ. ಹೌದೌದು ಹೌದು. ಹಾಂ, ಪ್ಲಂಪ್ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕಲ್ವಾ, ನಂಗಂತೂ ತುಂಬಾನೇ ಇಷ್ಟ ಪ್ಲಂಪ್ ಅಂತಂದ್ರೆ. ಸೊ ಚೆನ್ನಾಗಿರುತ್ತೆ. ಇಷ್ಟಕ್ಕೆ ಇದು ನೂರೈವತ್ತು ರೂಪಾಯಲ್ಲಿ ಸಿಗುತ್ತೆ. ಹಾಗೇನೆ ಆ್ಯಪಲ್ ಕೂಡ ಒಂದು ನಾಲ್ಕು ಆ್ಯಪಲ್ ತಗೊಬಂದೆ. ಇದು ನಾಲ್ಕು ಆ್ಯಪಲ್ಗೆ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಇರುತ್ತೆ ಈ ಆ್ಯಪಲ್. ತುಂಬಾ ಚೆನ್ನಾಗಿರುತ್ತೆ, ಹಣ್ಣೆಲ್ಲ ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ನಾನು ಸ್ನಾನ ಮಾಡ್ಲಿಕ್ಕೆ ಈ ರೀತಿ ಸೋಪ್ ಯೂಸ್ ಮಾಡೋದಿಲ್ಲ, ಈ ರೀತಿ ಕ್ರೀಮ್ ಸಿಗುತ್ತಲ್ಲ, ಶೋರ್ ಕ್ರೀಮ್ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಾಗುತ್ತೆ ಶೋರ್. ನೋಡ್ಬೋದು, ಕಾಯಿ ಹಾಲು ಇರುತ್ತಲ್ವಾ, ನಾನು ಹಾಲು ತೆಗ್ದೆಲ್ಲ ಸ್ಟೋರ್ ಮಾಡಿ ಇಡೋದಕ್ಕೆಲ್ಲ ಹೋಗಲ್ಲ, ಮತ್ತೆ ಕ್ವಿಕ್ ಆಗಿ ನಂಗೆ ತೆಗೆದುಕೊಳ್ಳ ತೆಗ್ಕೊಳ್ಳೋಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ನಾನೇನ್ ಮಾಡ್ತೀನಿ ಅಂದ್ರೆ ಈ ರೀತಿ ಸಿಗುತ್ತೆ ಇಲ್ಲಿ, ಇದು ತುಂಬಾ ಚೆನ್ನಾಗಿರುತ್ತೆ ಈ ತರ. ಆಲ್ ಆಲ್ರೆಡಿ ಮಕ್ಳಿಗೆ ಚಾಕ್ಲೇಟ್ ತಗೊಬಂದ್ಬಿಟ್ಟೆ. ಮಕ್ಳಿಗಂತ ಚಾಕ್ಲೇಟ್ ತರ್ತೀನಿ, ಬಟ್ ಮಕ್ಳಿಗೆ ನಾನು ಕೊಡೋದಿಲ್ಲ, ತೀರಾ ಕಡಿಮೆ ಚಾಕ್ಲೇಟ್ ಕೊಡೋದು ಮಕ್ಳಿಗೆ ಆಲ್ಮೋಸ್ಟ್. ಅದು ಗೊತ್ತಲ್ವಾ, ನಾನೇ ಗುಳುಂ ಮಾಡ್ಬಿಡ್ತೀನಿ. ಇದು ನೋಡ್ಬೋದು, ನಂಗೆ ತುಂಬಾನೇ ಇಷ್ಟ ನನಗೆ ಈ ತರ ಏನಿದಮ್ಮ ಈ ತರ ಕ್ಯಾಂಡಲ್ ಅಂತಂದ್ರೆ ತುಂಬಾನೇ ಇಷ್ಟ. ಸೊ ಈ ಸ್ಮೆಲ್ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದೊಂದು ಕೇಕ್ ತಗೊಬಂದಿದ್ದೀನಿ, ತುಂಬಾನೇ ಚೆನ್ನಾಗಿರುತ್ತೆ ಇದು. ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋಣ. ನೋಡ್ಬೋದು ಇಲ್ಲಿ ನೋಡಿ, ಈ ತರ ಬರುತ್ತೆ ಮೂನ್ ಕೇಕ್ ಅಂತ ಹೇಳ್ಬಿಟ್ಟು. ಯಾವಾಗ್ಲೂ ತರಿಸ್ತೀನಿ ಅದನ್ನ. ಅಂದ್ರೆ ಬಾಲವಾಡಿ ಶಾಲೆಯಲ್ಲಿ ಇರ್ಬೇಕಾದ್ರೆ ಫುಡ್ ಪುಡಿ ಕೊಡ್ತಾ ಇದ್ರಲ್ವಾ, ಅದನ್ನ ಕಲ್ಸ್ಬಿಟ್ಟು ಏನೋ ಮಾಡ್ತಿದ್ವಿ ಅವಾಗೆಲ್ಲ. ಅದ್ ಮಾಡಿದಾಗ ತಿನ್ನೋದಕ್ಕೆ ಸೇಮ್ ಟೇಸ್ಟ್ ಕೊಡ್ತಾ ಇತ್ತು. ಸೊ ನಂಗೆ ಹಾಗೆ ಅನ್ಸುತ್ತೆ ಇದನ್ನ ತಿಂದಾಗ. ಸೊ ಹಾಗಾಗಿ ನಂಗೆ ಇದು ತುಂಬಾನೇ ಇಷ್ಟ.